ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ಜಯ ಹನುಮಂತ ಕೇಸರಿ ನಂದನ.
ಇವ್ರ ಅಪ್ಪರ ಕಾಲದಿಂದ ಬಂದೈತ್ರಿ, ನಮ್ಮ ಅಜ್ಜಗಳ ಕಾಲಕ್ಕಿಂತ ಬಂದೈತ್ರಿ. ನಾವು ಏನ್ರಿ, ಆಮೇಲೆ ಇವ್ರು ನಮ್ಮ ಸಣ್ಣ ಕಾಕಾರ.
Let's go, guys.
ದಯಮಾಡಿ ಕಲ್ಲಿನ ಗುಂಡ ಯಾರು ತಗೋಬೇಡ್ರಿ.
ಹಾ, ರೆಡಿ.
ಮುಂದಿನ ತಯಾರಿ.
ಅದು ಹೆಂಗ ನಮ್ಗೆ ಗೊತ್ತಾಗಲಿಲ್ಲ ಅದ.
ಮುಂದಿನ ತಯಾರಿ ಮುತ್ತಪ್ಪ ಹಳೂರು. ಮುಂದಿನ ತಯಾರಿ ಮುತ್ತಪ್ಪ ಹಳೂರು. ನಾರಾಯಣ ನಾರಾಯಣ.
ಬಣ್ಣ ಬಣ್ಣದ ನೋಟ. ದಯಮಾಡಿ ಮುಂದಿನ
Super experience, super super experience.
Ramakrishna Devappa.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಮೇಶ್ ರಾಘವ್. ಇವತ್ತು ನಾವು ಅರಭಾವಿ ಕ್ಷೇತ್ರಕ್ಕೆ ಬಂದೀವಿ. ಇಲ್ಲಿ ಅರಭಾವಿ ಹನುಮಪ್ಪ ಅಂತ ಹೇಳಿ ಪ್ರಸಿದ್ಧವಾಗಿರುವಂತಹ ನಾವು ಹನುಮನ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ನಿತ್ಯ ಪೂಜಾರಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರೇನ್ರಿ?
ಹನುಮಂತ್ ಭಕ್ತರು ನಾವು. ಹನುಮಂತ್.
ಹನುಮಂತ್.
ರಾಮಪ್ಪ ದೊಡ್ಡಗೋಣಿ.
ದೊಡ್ಡಮನಿಯವರು.
ದೊಡ್ಡಗೋಣಿ, ದೊಡ್ಡಗೋಣಿ.
ದೊಡ್ಡಗೋಣಿಯವರು.
ಭಕ್ತರು ನಾವು.
ಭಕ್ತರು ನೀವು. ಸರ್, ಎಷ್ಟು ವರ್ಷದ ಇತಿಹಾಸ ಇದೆ ಗುಡಿ ಇದು?
ಭಾಳ ವರ್ಷದ ಇತಿಹಾಸ ಇದೆ. ವಜ್ರ ಹನುಮಪ್ಪ ಆಯ್ತಾರೆ ಇವ್ರಿಗೆ. ಉದ್ಭವ ಮೂರ್ತಿ ಇದೆ ನಮ್ಮ.
ಉದ್ಭವ ಮೂರ್ತಿ ರೀ?
ಉದ್ಭವ ಮೂರ್ತಿ ಹನುಮಪ್ಪ.
ಹಾಂ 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 ಎಷ್ಟನೇ ಶತಮಾನ ಇರ್ಬೋದು ರೀ ಅದು? ಎಷ್ಟು ವರ್ಷ ಹಳಿದೆ ಅಂದ್ರೆ?
ಭಾಳ ವರ್ಷ ಆಗಿದೆ, ನಮ್ಮ ಹಿರಿಯರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ರೀ, ನಿಮ್ಮ ಹಿರಿಯರಿಗೆ ಗೊತ್ತಿಲ್ಲ.
ಒಂದು ಗುತ್ತಿ ಇರ್ತತ.
ಹಾಂ ರೀ.
ಆ ಗುತ್ತಿಯಲ್ಲಿ ಡೈಲಿ ದಿನಾಲು ಆಕಳ ಹಾಲು ಕೊಡ್ತಿತ್ತ ಆ ಗುತ್ತಿಗೆ. ಇಲ್ಲಿ ಊರಾನ ಮಂದೆಲ್ಲ ಕೂಡಿ ಯಾಕೆ ಹಿಂಗೆ ಆಯ್ತು ಅಂತ ಕೇಳಕ್ಕೆ ಹೋದಾಗ, ಯಾಕೆ ಹಿಂಗೆ ಆಕಳೆಲ್ಲ ಹಾಲು ಇಲ್ಲೇನು ಕೊಡಾಕತ್ತಿ ಹೋದಾಗ ಊರ ಮಂದಿ ಎಲ್ಲ ಕೂಡಿ ಒಬ್ಬರ ದೈವದ ಗುರುಗಳ್ನ ಕೇಳಿ ಇಲ್ಲೊಬ್ಬ ಭಕ್ತ ಹನುಮಪ್ಪ ಹುಟ್ಟಾತನೋ ಅದನ್ನು ತೆಗೆದು ನೋಡಿದಾಗ ಹನುಮಪ್ಪನ ಮೂರ್ತಿ, ವಜ್ರ ಮೂರ್ತಿ ಇರ್ತದೆ, ವಜ್ರ ಮೂರ್ತಿ.
ಸ್ವಲ್ಪ ಮೈಕ್ ಇಡ್ರಿ. ಹಾಂ.
ಇದನ್ನು ಅವಾಗಿಂದ ಪೂಜೆ ಪುನಸ್ಕಾರಗಳಿಂದ ಅರಭಾಯಾಗ ಹನುಮಪ್ಪ ಅಂತೇಳಿ ಶ್ರೇಷ್ಠ. ಅದು ಸುತ್ತಮುತ್ತ ಹಳ್ಳಿಗೆ ಪ್ರತಿ ಶನಿವಾರ ದಿನ ಎಷ್ಟೋ ಜನ ಭಕ್ತಿಯಿಂದ ಪಾದ ನಡಿಗೆಯಿಂದ ಹನುಮಪ್ಪ ಬರ್ತಾರೆ ಪ್ರತಿ ಶನಿವಾರ.
ಇವತ್ತು ಇಲ್ಲಿ ಏನು ಕಾರ್ಯಕ್ರಮ ಐತ್ರಿ?
ಇವತ್ತು ಪಲ್ಲಕ್ಕಿ ಉತ್ಸವ ನಡೆದೈತ್ರಿ.
ಪಲ್ಲಕ್ಕಿ ಉತ್ಸವ ರೀ.
ಮದ್ದಿನ ಕಾರ್ಯಕ್ರಮ.
ಮದ್ದಿನ ಕಾರ್ಯಕ್ರಮ.
ಮತ್ತು 3 ದಿನ ಆಯ್ತು ರೀ. ಇವತ್ತು ಮನೋರಂಜನೆ ಕಾರ್ಯಕ್ರಮ, ನಾಳೆ ಷರ್ತು ಕುಸ್ತಿಗಳು ಇರ್ತಾವೆ ರೀ, ನಾಟಕ ಇದಾವೆ, ಎಲ್ಲ ಅದಾವೆ.
ಇದ ಹನುಮಪ್ಪ ನಂಬ್ಕೊಂಡ್ರೆ ಏನೇನು ಅವ್ರಿಗೆ ಪವಾಡಗಳಾಗ್ಯಾವ್ರಿ?
ಅವ್ರು ಏನು ಭಕ್ತಿಯಿಂದ ಏನು ನಡ್ಕೋತಾರ, ಅವ್ರು ಏನು ಮನಸ್ಸಿನಾಗ ಅನ್ಕೋತಾರ, ಅವೆಲ್ಲ ಆಗಿದಾವೆ. ನಾವು ಕಣ್ಣಾರೆ ನೋಡಿದ್ದೀವಿ.
ಇದು ಗ್ರಾಮ ಅರಭಾವಿ ದೇವ ಗ್ರಾಮ ದೇವತೆ ಏನ್ರಿ?
ಗ್ರಾಮ ದೇವತೆ ಅದ.
ಗ್ರಾಮ ದೇವತೆ.
ಗ್ರಾಮ ದೇವತೆ ಹನುಮಪ್ಪ.
ಹಾಂ ಹಾಂ ಈ ಮದ್ದಿನ ವಿಶೇಷ ಏನ್ರಿ?
ಮದ್ದಿನ ವಿಶೇಷ ಅದು ಹನುಮಪ್ಪ ಯಾವ ಕಾರ್ಯಕ್ರಮ ಮಾಡಿದ್ರೆ ಮದ್ಯ ಬೇಕಂದಿರ್ತಾರೆ ನಮ್ಮ ಹಿರಿಯರಿಗೆ. ಮಧ್ಯಾಹ್ನ ಕಾರ್ಯಕ್ರಮ ಪ್ರತಿ ವರ್ಷ ಎರಡು ಸಲ ಹನುಮಪ್ಪ ಪಲ್ಲಕ್ಕಿ ಅಕ್ಷಿ ದಾಟಿ ಹೋಗ್ತೀವಿ.
ಅಕ್ಷಿ ದಾಟಿ ಹೋಗ್ತಾರೆ ಊರು ಹೊರಗೆ.
ಊರು ಹೊರಗೆ ಅಂದ್ರೆ ಒಮ್ಮೆ ಸಿಂಗಾರಪ್ಪ ಅಂತೇಳಿ ಹನುಮಪ್ಪ ಸರಸರದಾಗ ಜಳಕ ಮಾಡಿ ಬರುತ್ನಾಗ ಇಲ್ಲಿ ಬಂದನು. ಅಲ್ಲಿ ಪಾದ ಪಾದದವ ಇಲ್ಲಿ ಸಿಂಗಾರಪ್ಪನ ಗುಡ್ಡ ಥರ ಅದ.
ಹಾಂ ಹಾಂ
ಫ್ಯಾಕ್ಟ್ರಿ ಐತಿ, ಫ್ಯಾಕ್ಟ್ರಿ ಹಿಂದ್ಗಡೆ ಅದ. ಪ್ರತಿಯೊಮ್ಮೆ ಮತ್ತು ಮಾನಮಿ ದಿವಸ ಬನ್ನಿ ಮುರಿಯಾಕ ಊರ ಹೊರಗೆ ಹೋಗ್ತಾರೆ.
ಬಂಡಿ ಮರ್ಯಾಕ ಊರು ಹೊರಗೆ ಹೋಗ್ತಾರೆ.
ಎರಡು ಸಲ ಪಲ್ಲಕ್ಕಿ ಬರುತ್ತೆ.
ಇಲ್ಲಿ ಎಷ್ಟು ತಾಸು ಆಕತ್ರಿ ಇದು ಮದ್ದು ಹಾರ್ಸೋದು?
ಮತ್ತು ಬೆಳಗ್ಗೆ ರೀ.
ಬೆಳಗ್ಗೆ ಮಟ.
ಇವು ಈ ಶನಿವಾರ ವರ್ಷ ಮತ್ತು ಎರಡನೇ ಶನಿವಾರ ಮರಕಾರ್ತಿ ಅಂತ ಮಾಡ್ತಾರೆ, ಸಣ್ಣ ಜಾತ್ರೆ ಅಂತ ಮಾಡ್ತಾರೆ. ಅವಾಗ ಊರಾನ ಭಕ್ತರೆಲ್ಲ ನಿವೇದಿ ಕೊಡೋದು, ಭಕ್ತ ದೀಡ್ ನಮಸ್ಕಾರ ಹಾಕೋದು. ಇವತ್ತು 12 ರಾತ್ರಿ 12ರಿಂದ ಇನ್ನೂವರೆಗೆ ದೀಡ್ ನಮಸ್ಕಾರ ಹಾಕತ್ತಾರೆ.
ಇನ್ನೂ ಎಷ್ಟು?
ಭಕ್ತರು.
ಹಾಂ ಹಾಂ ಬೇಡ್ಕೊಂಡಿರ್ತಾರೆ, ಎಲ್ಲ ಹಾಕವ್ರಿ.
ಮನುಷ್ಯನ ಏನ ಬೇಡ್ಕೊಂಡು ಅವ್ರ ಕಾರ್ಯ ಆದ್ಮೇಲೆ ದೀಡ್ ನಮಸ್ಕಾರ ಹಾಕಿ.
ಹಾಂ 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 ಈ ಮದ್ದು 10 ನಿಮಿಷ ಅಷ್ಟು ಟೈಮ್ ಕೊಡ್ತಾರಲ್ಲ ರೀ ಒಬ್ಬೊಬ್ಬರು ಇದು ಫ್ಯಾಮಿಲಿಗೆ?
ಈಗ ಟೈಮ್ ಕೊಡತ್ತಾರ.
ಹಾಂ, ಮೊದ್ಲು ಯಾವಾಗ?
ಮೊದಲು ಅವ್ರ ಎಷ್ಟು ಬೇಕಾಟ ಹರಿಸ್ರು ಟೈಮಿಂಗ್. ಯಾಕಂದ್ರೆ ಹಂತ ಹಂತ ಇವ್ರ ಕಂಪ್ನಿಪ್ಪ, ಊರಾಗ ಕಂಪ್ನಿ ಅದಾವ.
ಹಾಂ ಹಾಂ
ಈಗ ನಾವು ಭಕ್ತಿಲೇ ಮಾಡ್ತಿರ್ತೀವಿ, ಅವ್ರ ಹೆಸರಲ್ಲೇ ಒಂದೊಂದು ಕಂಪ್ನಿ ಮಾಡಿ ಒಂದೊಂದು 15 ನಿಮಿಷ ಟೈಮ್ ಕೊಡ್ತಾರೆ.
10 ನಿಮಿಷ ಟೈಮ್ ಕೊಡ್ತಾರೆ. ಒಂದೊಂದು 10 ನಿಮಿಷದಾಗ ಎಷ್ಟು ಒಂದೊಂದು ಲಕ್ಷ ಹಾರ್ಸಾರನ್ರಿ?
ಏ, ಅದೇನು ದೊಡ್ಡ ಮಿತಿ ಇಲ್ರಿ.
ಮಿತಿ ಅಲ್ರಿ.
ಇವ್ರು ಇಂಥ ಕಂಪ್ನಿ 1 ರೂಪಾಯಿ ಹರಸ್ತಾರ ಅನ್ನೋದು ಗೊತ್ತಿಲ್ಲ, ಕೋಟಿ ಗಟ್ಟಲೆ ಹರಸ್ತಾರ ಅನ್ನೋದು ಗೊತ್ತಿಲ್ಲ.
ಹಾಂ, ಮತ್ತು ಈಗ ಮುಂಜಾನೆ ನಾ ಮುಂಜಾನೆ 6 ಮಟ ಇರುತ್ತೇನ್ರಿ ಮದ್ದು?
ಬೆಳಿಗ್ಗೆ 6 ಮಟ ಇರ್ತದೆ.
ಬೆಳಗ್ಗೆ 6 ಮಟ ರೀ.
6 7 7.
7 ರೀ. ಈಗ ಪಲ್ಲಕ್ಕಿ ಉತ್ಸವ ಆತ್ರಿ ಈಗ.
ಹಾಂ, ಪಲ್ಲಕ್ಕಿ.
12 ಗಂಟೆ ಪಲ್ಲಕ್ಕಿ ಉತ್ಸವ ಆಕೈತಿ, ಆಮೇಲೆ ಮದ್ದು ಹರಿಸ್ತಾರ.
ಮತ್ತೆ ಸ್ಟಾರ್ಟ್ ಐತ್ರಿ. 9 ಗಂಟೆಗೆ ಮತ್ತೆ ಸ್ಟಾರ್ಟ್ ಮಾಡ್ಯಾರ.
10ರಿಂದ start ರೀ? ಹಾಂ, ಪಲ್ಲಕ್ಕಿ ಉತ್ಸವ ಆದ್ಮೇಲೆ ಏನೈತ್ರಿ ಮತ್ತೆ ಈಗ ಕಾರ್ಯಕ್ರಮ?
ಪಲ್ಲಕ್ಕಿ ಉತ್ಸವ ಏನು ಕಾರ್ಯಕ್ರಮ ಇರಂಗಿಲ್ಲ. ನಾಳೆ ಬೆಳಿಗ್ಗೆ ಮತ್ತೆ ಸರ್ತು.
ಶರ್ತ್.
ಶರ್ತ್ ಅವ್ರಿಗೆ ಗುಂಡ ಗುಂಡ ಬಾರ ಬಾರ ಇರ್ತಾರೆ ಹನುಮಪ್ಪ.
ಹಾಂ, ಗುಂಡ ಅದಲ್ಲ ರೀ ನೋಡಿ. ಹಾಂ ಹಾಂ
ಮತ್ತು ಎತ್ತಿನ ಓಡು ಸರ್ತ್ರಿ, ಕುದುರೆ ಸರ್ತು. ನಾಳೆ ಸಾಯಂಕಾಲ ಕುಸ್ತಿ, ಅದನ್ನ ರಾತ್ರಿ ನಾಟಕ ರೀ ಜಾತ್ರೆ. ಮತ್ತು ನಾಳೆ 8:30ಗೆ ಕಾರ್ತಿಕ ನಿಲ್ಲಿಸ್ತಾರೆ.
ಹಾಂ ಹಾಂ
ಮತ್ತು ಪ್ರತಿ ದೀಪಾವಳಿ ಪಂಡ್ಯದಿಂದ ಹನುಮಪ್ಪನ ಜಾತ್ರೆ ಡೈಲಿ ಪಲ್ಲಕ್ಕಿ ಉತ್ಸವ ಇರ್ತೈತಿ.
ಡೈಲಿ ಪಲ್ಲಕ್ಕಿ.
ಒಬ್ಬರು ಭಕ್ತರು ಕಾರ್ತಿಕ ಉತ್ಸವ ಇರ್ತೈತಿ ಅದಕ್ಕೆ.
ಮತ್ತ ಇಲ್ಲಿ ಯಾವ ಊರವ್ರು ನಡ್ಕೋತಾರ್ರಿ?
ಏ, ಯಾವ ಊರು ತನ್ನಂಗಿಲ್ಲ.
ಎಲ್ಲ ಊರು.
ಎಲ್ಲ ಸುತ್ತ ಇಡೀ ನಮ್ಮ ಕರ್ನಾಟಕ ಜನ ಸುದ ಬರ್ತಾರೆ.
ಕರ್ನಾಟಕ ಜನ, ಮಹಾರಾಷ್ಟ್ರ ಜನ ಎಲ್ಲ ಬರ್ತಾರೆ.
ಎಲ್ಲರೂ ಬರ್ತಾರೆ.
ಎಲ್ಲ ಬರ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಅರಭಾವಿ ಕ್ಷೇತ್ರದ ಹನುಮಪ್ಪನ ಮಹಿಮೆ. ಇನ್ನು ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀವಿ ಹೇಗೆ ಮಾತಾಡಿಸ್ತಾರೆಲ್ಲ ಅಂತ. ಬನ್ನಿ, ಅದು ನೋಡೋಣ, ಮಾತಾಡ್ಸೋದು ನೋಡೋಣ ಬನ್ನಿ. ಜೈ ಶ್ರೀರಾಮ್.
ಮುಂದಿನ ತಯಾರಿ ಲಕ್ಷ್ಮಣ್ ತಮ್ಮಪ್ಪ ಜೊತೆ. ಮುಂದಿನ ತಯಾರಿ ಲಕ್ಷ್ಮಣ್ ತಮ್ಮಪ್ಪ. ದಯಮಾಡಿ ಮುಂದಿನ ತಯಾರಿ ಶಂಕರ್ ಕಾಳಪ್ಪ ಕಂಬಾರ್. ಇಲ್ಲಿ ನೋಡ್ರಿ.
ಹುಡುಗರೆಲ್ಲರೂ.